ನೆಕ್ಸ್ಟ್ ಯಾವುದು? ನೆಕ್ಸ್ಟ್ ನೋಡಿ, ER, ER suffix, ER ಮತ್ತು EST, ESTನೂ ಹಾಗೆ ಬರುತ್ತೆ. ಸೊ ಇಲ್ಲಿ ಬಿಗ್ ಅನ್ನೋ ಪದ ಇದೆ, ಬಿಗ್. ನೀವು ಇದಕ್ಕೆ ಡೈರೆಕ್ಟಾಗಿ ER ಸೇರ್ಸಂಗಿಲ್ಲ, ಅದು ಬೈಗರ್ ಆಗುತ್ತೆ, ಬೈಗರ್ ಆಗುತ್ತೆ. ಎಕ್ಸಾಂಪಲ್ ನಾನು ಹೇಳ್ತೀನಿ, ಇದು ನೋಡಿ. ಈಗ ಬಿ ತೆಗೆದ್ಬಿಟ್ಟು ನಾವು ಟಿ ಹಾಕ್ಕೊಳ್ಳೋಣ. ಈ ಬಿ ಬದಲು ನಾನು ಟಿ ಹಾಕಿದ್ದೀನಿ, ಇದೇನಾಗುತ್ತೆ? ಟೈಗರ್. ಇಲ್ಲಿ ಬಿ ಹಾಕಿದ್ರೆ ಬೈಗರ್. ಸೊ ನಮಗೆ ಬೈಗರ್ ಬೇಕಾಗಿಲ್ಲ, ಬಿಗರ್ ಅಂತ ಬೇಕು. ಅದಕ್ಕೆ ಸೊ ಇಲ್ಲಿ ಶಾರ್ಟ್ ವೊವೆಲ್ ಇದೆ, ಅದಕ್ಕೆ ನಾವೇನು ಮಾಡ್ತೀವಿ? ಲಾಸ್ಟ್ ಕಾನ್ಸನೆಂಟನ್ನ ಡಬಲ್ ಮಾಡ್ತೀವಿ, which becomes bigger, bigger. Okay, thin, thin ಅಂತಿದೆ, ಈ ಎನ್ನ ಡಬಲ್ ಮಾಡ್ತೀವಿ, thinner. Win, winner. Fat, fatter. Run, runner. Run, runner ಅಂತ ಆಗುತ್ತೆ. ನೀವು ಇಲ್ಲಿ ಒಂದೇ ಹಾಕೊಂಡ್ರೆ, ಒಂದೇ ಎನ್ ಹಾಕೊಂಡ್ರೆ ಇದು ರನ್ನರ್ ಆಗಲ್ಲ, ರೂನರ್ ಆಗುತ್ತೆ. ರೂನರ್ ಯಾಕಾಗುತ್ತೆ? ನೀವು ಇದೇನಿದು? ಟ್ಯೂನ್. ಹಾಗೆ ಇದು ರ್ಯೂನ್ ಆಗುತ್ತೆ. ಟ್ಯೂ, ಇಲ್ಲಿ ಆರ್ ಹಾಕೊಂಡ್ರೆ ಏನಾಗುತ್ತೆ? Tuner, tuner, right? ಅದೇ ನೀವು ಇಲ್ಲಿ ಇನ್ನೊಂದು ಎನ್ ಹಾಕೊಂಡ್ರೆ ಟನ್ನರ್ ಆಗುತ್ತೆ. ಬಟ್ ಟನ್ನರ್ ಅನ್ನೋ ಪದ ಇಲ್ಲ. ಸೊ ಆರ್ ತೆಗೆದ್ಬಿಟ್ಟು ನಾವು ಎಲ್ ಹಾಕೊಂಡ್ರೆ ಏನಾಗುತ್ತೆ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Tunnel, tunnel. Okay, so double ಕಾನ್ಸನೆಂಟ್ದು ಇದು ಒಂದು ರೂಲು, ಅರ್ಥ ಆಯ್ತಲ್ವಾ? ಯಾವುದೇ ಸಿಂಗಲ್, ಇನ್ನೊಂದ್ಸಲ ನಾನು ಅದನ್ನು ಇನ್ನೊಂದ್ಸಲ ಹೇಳ್ತೀನಿ, ಕನ್ನಡದಲ್ಲಿ ಹೇಳೋಣ, ಇಂಗ್ಲೀಷ್ ಬಿಟ್ಬಿಡಿ, ತಲೆ ಕೆಡಿಸ್ಕೊಬೇಡಿ ಇಂಗ್ಲೀಷ್ದು, ಕನ್ನಡದಲ್ಲಿ ನೋಡಿ. ಯಾವುದೇ ಸಿಂಗಲ್ ಸಿಲಬಲ್ ಪದವು, ಸಿಂಗಲ್ ಸಿಲಬಲ್ ಪದವು, ಇದು ಸಿಂಗಲ್ ಸಿಲಬಲ್ ಪದವು ಸಿಂಗಲ್ ಕಾನ್ಸನೆಂಟ್ನಲ್ಲಿ, ಸೊ ಯಾವುದೇ ಸಿಂಗಲ್ ಸಿಲಬಲ್ ಪದವು, ಇದು ಸಿಂಗಲ್ ಸಿಲಬಲ್ ಪದ ಸಿಂಗಲ್ ಕಾನ್ಸನೆಂಟ್ನಲ್ಲಿ ಅಂತ್ಯಗೊಂಡು, ಸಿಂಗಲ್ ಕಾನ್ಸನೆಂಟ್ನಲ್ಲಿ ಅಂತ್ಯಗೊಂಡಿದೆ, ಗೊಂಡು ಅದರ ಹಿಂದಿನ ಅಕ್ಷರ ಸಿಂಗಲ್ ಶಾರ್ಟ್ ವೊವೆಲ್ ಆಗಿದ್ದರೆ, ಇದರ ಹಿಂದಿನ ಅಕ್ಷರ ಯಾವುದು? ಸಿಂಗಲ್ ಶಾರ್ಟ್ ವೊವೆಲ್ ತಾನೆ? ಆ ಆ ಆ ಆ ಆ ಆ ಸ್ಟ ರ ಟ ಜ ಸ್ಲಾ, ಸಿಂಗಲ್ ಶಾರ್ಟ್ ವೊವೆಲ್ ಆಗಿದ್ದರೆ ಅದಕ್ಕೆ ED suffix, suffix ಅಂದರೆ ಏನು? ಬಾಲ. ED ನಾವು ಸೇರಿಸಬೇಕಾದ್ರೆ ಅಥವಾ ING ಅಥವಾ ER ಅಥವಾ EST ನಿಂದ ಸಫಿಕ್ಸ್ ಸೇರಿಸುವುದಾದರೆ, ಸಫಿಕ್ಸ್ ಅಂದರೆ ಬಾಲ, ಕೊನೆಯ ಕಾನ್ಸನೆಂಟ್ ಯಾವುದು ಇಲ್ಲಿ? ಬಿ ಅನ್ನು ಡಬಲ್ ಮಾಡಬೇಕು. ಮಾಡಿದೀವಾ? ಎಲ್ಲ ಡಬಲ್ ಆಗಿದೆ ತಾನೆ? ಓಕೆ, ಸೊ ಇದನ್ನು ಮನೇಲಿ ಕೂತ್ಕೊಂಡು ಒಂದು 3-4 ಸಲ ಓದ್ರಿ, ನಿಮಗೆ ಕರೆಕ್ಟಾಗಿ ತಲೆಗೆ ಹೋಗುತ್ತೆ. ಅಂಥ ರಾಕೆಟ್ ಸೈನ್ಸ್ ಏನು ಅಲ್ಲ ಇದು. ಅರ್ಥ ಆಯ್ತಲ್ವಾ? Very simple. Okay, ಈಗ ಯಾರಾದರೂ ನನಗೆ ಎಕ್ಸ್ಪ್ಲೈನ್ ಮಾಡ್ತೀರಾ? ನೋಡೋಣ, ಯಾರಾದರೂ ಎಕ್ಸ್ಪ್ಲೈನ್ ಮಾಡೋಕ್ಕಾಗುತ್ತಾ ಅಂತ. ಜಸ್ಟ್ ಟ್ರೈ ಮಾಡಿ.
ಸರ್, ಇದಕ್ಕೆ ಈಗ ನಾವು ಸ್ಟ್ಯಾಬರ್ ಅಂತ ಇದೆಯಲ್ಲ ಸರ್, ಸ್ಟ್ಯಾಬರ್ ಅಂತ ಹಾಕೋಬೋದಾ? ED ತೆಗೆದು ER ಹಾಕೋಬೋದಾ ಅಲ್ಲಿ?
ED ತೆಗೆದು ER ಹಾಕೋಬೋದಾ ಅನ್ನೋದು ಸೆಕೆಂಡ್ರಿ ಕ್ವೆಶನ್ನು. ಸ್ಟ್ಯಾಬರ್ ಅದು ಬರುತ್ತಾ ಇಲ್ವಾ ಅಂತ ನೋಡಬೇಕು. ಓಕೆ, ಸ್ಟ್ಯಾಬ್ ಅಂದರೆ ಇರಿಯುವುದು, ಚೂರಿಯಿಂದ ಇರಿಯುವುದು. ಸ್ಟ್ಯಾಬ್ಡ್ ಅಂದರೆ ಚೂರಿಯಿಂದ ಇರಿದ. ಯಾರೋ ಒಬ್ಬ ಯಾರಿಗೂ ಚೂರಿಯಿಂದ ಇರಿದ, ಹಿ ಸ್ಟ್ಯಾಬ್ಡ್. ಓಕೆ, ಎ ವ್ಯಕ್ತಿ ಬಿ ವ್ಯಕ್ತಿನ ಚೂರಿಯಿಂದ ಇರಿದ, ಎ ಸ್ಟ್ಯಾಬ್ಡ್ ಬಿ, ಚೂರಿಯಿಂದ ಇರಿದ, ಚೂರಿಯಿಂದ ಇರಿತಾ ಇದ್ದಾನೆ, he is stabbing, ಅಲ್ಲಿ ING ಹಾಕ್ತೀವಿ. ಆವಾಗಲೂ ಡಬಲ್ ಮಾಡಬೇಕು. ನೀವು ಹೇಳಿದ್ರಲ್ಲ ER ಹಾಕ್ಬೋದಾ ಅಂತ ಕೇಳಿದ್ರಲ್ಲ, ER ಅದು ಅದ್ರದ್ದು ಮೀನಿಂಗ್ ಸೆಟ್ ಆದರೆ ಮಾತ್ರ ಹಾಕಬೇಕು. ಇರಿಯುವವ ಅಂತ ಏನಾದರೂ ಪದ ಇದೆಯಾ? ಇರಿಯುವವನು, he is a stabber ಅಂತ ಹೇಳ್ತೀವಿ, ಇಲ್ಲ. ಓಕೆ, ಸೊ ಅದು ಡಿಪೆಂಡ್ಸ್, it still depends. ನೀವು ER ಎಲ್ಲಿ ಹಾಕಬೇಕು ಅಲ್ಲಿ ಮಾತ್ರ ಹಾಕಬೇಕು, ಎಲ್ಲ ಪದಗಳಿಗೂ ಹಾಕ್ಲಿಕ್ಕೆ ಆಗೋದಿಲ್ಲ. ಓಕೆ, ರಾಬ್, ರಾಬ್ ಅಂದರೆ ಕದಿಯುವುದು, ಸ್ಟೀಲ್, ರಾಬ್ ಕದಿಯುವುದು. ರಾಬರ್, ನೀವು ರಾಬರ್, ರಾಬರ್ ಅಂದರೆ ಯಾರು? ಕದಿಯುವವ, ಕಳ್ಳ, ಅದಕ್ಕೆ ರಾಬರ್. ಅಲ್ಲಿ ER ಹಾಕ್ಬೋದು, ಅದು ಮೀನಿಂಗ್ ಕೊಡುತ್ತೆ. ER ಮೀನಿಂಗ್ ಕೊಡೋದು ಎಲ್ಲಿ ಮೀನಿಂಗ್ ER ಹಾಕಿದಾಗ ಆ ಪದಕ್ಕೆ ಸರಿಯಾದ, ಆ ಮೂಲ ಪದಕ್ಕೆ ಸರಿಯಾದ ನೌನ್, ನಾಮಪದ ಏನಾದರೂ ಬಂತು ಅಂದರೆ ಮಾತ್ರ ನಾವು ER ಹಾಕಬೇಕು. That's a different concept. Okay, so ನೀವು ಸ್ಟ್ಯಾಬ್ಡಿಗೆ ಸ್ಟ್ಯಾಬರ್ ಅಂತ ಹಾಕ್ಬೋದು ಅಂತ ಕೇಳಿದ್ರೆ ಅದಕ್ಕೆ ಮೀನಿಂಗ್ ಇದ್ದರೆ ಮಾತ್ರ ನಾವು ಹಾಕೋದು. ಎಲ್ಲಿ ನಮಗೆ ಬೇಕಾಗುತ್ತೆ ಅಲ್ಲಿ ಮಾತ್ರ ನಾವು ಸಫಿಕ್ಸ್ ಹಾಕ್ತೀವಿ. ಓಕೆ, ಹಾಂ, so can anybody explain it to me? ಯಾರಾದರೂ ನನಗೆ ಎಕ್ಸ್ಪ್ಲೈನ್ ಮಾಡ್ಬೋದಾ? ನೋಡೋಣ ನಿಮಗೆ ಎಷ್ಟು ಅರ್ಥ ಆಗಿದೆ ಅಂತ. ನಾನು ಹೇಳಿ ಅರ್ಥ ಆಗದೇ ಇದ್ದರೆ ಮೇ ಬಿ ನೀವು ಹೇಳಿ ಎಲ್ರಿಗೂ ಅರ್ಥ ಆಗ್ಬೋದೇನೋ, ನೋಡೋಣ.
ಕೃಷ್ಣ.
ಹಾಂ, ಹೇಳಿ.
ಸರ್, ಯಾವುದೇ ಸಿಂಗಲ್ ಸಿಲಬಲ್ ಪದವು ಸಿಂಗಲ್ ಕಾನ್ಸನೆಂಟ್ ನಲ್ಲಿ ಅಂತ್ಯಗೊಂಡು ಅಂದ್ರೆ ಸರ್, ಇವಾಗ ಟ್ಯಾಪ್ ಅಂತ ಇದೆಯಲ್ಲ ಸರ್, ಲಾಸ್ಟ್ ಅಲ್ಲಿ ಪ ಪ ಅಂದ್ರೆ ಅದು ಸಿಂಗಲ್ ಕಾನ್ಸನೆಂಟ್.
ಹ್ಞೂ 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 ಯಾವುದು?
ಸ್ಟ್ಯಾಬ್ ಬ ಇದೆಯಲ್ಲ ಸರ್, ಬ.
ಫಸ್ಟ್ ಸಿಂಗಲ್ ಸಿಲಬಲ್ ವರ್ಡ್ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ಬೇಕು ನೀವು.
ಹಾ, ಸಿಂಗಲ್ ಸಿಲಬಲ್ ವರ್ಡ್ ಸರ್.
ಯಾವುದು ಸಿಂಗಲ್ ಸಿಲಬಲ್ ವರ್ಡ್ ಯಾವುದು?
ಸ್ಟ್ಯಾಬ್.
ಹಾಂ.
ಅದರಲ್ಲಿ ಎಂಡ್ ಆಗಿದೆ ಸರ್, ಅಂತ್ಯಗೊಂಡು ಅದರ ಹಿಂದಿನ ಅಕ್ಷರವು ಸಿಂಗಲ್ ಶಾರ್ಟ್ ವೊವೆಲ್ ಆಗಿದ್ದರೆ, ಸೊ ಅದ್ರ ಹಿಂದೆ ಶಬ್ದವು ಸಿಂಗಲ್ ಶಾರ್ಟ್ ವೊವೆಲ್ ಅಂದ್ರೆ ಆ ಆಗಿದ್ದರೆ ಅದಕ್ಕೆ ED, ING, ER ಇಂದ ಸಫಿಕ್ಸ್ ಸೇರಿಸುವುದಾದರೆ.
ಹ್ಞೂ ಹ್ಞೂ ಸಫಿಕ್ಸ್ ಅಂದ್ರೆ ಏನು?
ಸೇರಿಸುವುದಾದರೆ ಸರ್, ಅದರಿಂದ ಜಸ್ಟ್ ಅದಕ್ಕೆ ಆಡ್ ಮಾಡುವಂತ ಪದ ಬಾಲ.
ಬಾಲ.
ಏನಂತೆ?
ಬಾಲ ಅಂತೇಳಿ ನಮ್ಮ ಅನುಕೂಲಕ್ಕೆ ನಾವು ಇದು ಮಾಡ್ಕೋಬೇಕು.
ಅದಕ್ಕೆ ಆಡ್ ಮಾಡೋದು. ಹೌದು. ಸೇರಿಸುವುದಾದರೆ ಅದರ ಮುಂದಿನ ಕಾನ್ಸನೆಂಟ್ ಅನ್ನು ಡಬಲ್ ಮಾಡಬೇಕು.
ಮುಂದಿನ ಕಾನ್ಸನೆಂಟ್ ಅಲ್ಲ, ಕೊನೆಯ.
ಕೊನೆಯ ಕಾನ್ಸನೆಂಟ್ ಅನ್ನು ಡಬಲ್ ಮಾಡಬೇಕು.
ಇಲ್ಲಿ ಏನಾಗಿದೆ ಅನ್ನೋದನ್ನು ನನಗೆ ಹೇಳಿ. ಈಗ ಇದನ್ನು ನೀವು ಓದಿದ್ರಿ, ಈಗ ಇದನ್ನು ಇದು ಇಲ್ಲ ಅಂತ ಇಟ್ಕೊಳ್ಳಿ, ಇದಿಲ್ಲ, ಇದರಲ್ಲಿ ಏನಾಗಿದೆ ಅಂತ ನೀವು ಇದು ಓದೋದು ಬೇಡ, ಇದರಲ್ಲಿ ಏನಾಗಿದೆ, ಏನು ವ್ಯತ್ಯಾಸ ಆಗಿದೆ ಅಂತ ನೀವು ನನಗೆ ಹೇಳಿ. ಹೇಳಿ, ಏನಾಯಿತು? ಮೈಕ್ ಆಫ್ ಆಯ್ತಾ?
ಸರ್, ಇವಾಗ ಸ್ಟ್ಯಾಬ್ ಅಂತ ಇದೆಯಲ್ಲ ಸರ್. ಸರ್, ಅದನ್ನ ನಾವು ಇಡಿ ಫಾರ್ಮ್ ಅಲ್ಲಿ ಹೇಳ್ಬೇಕಾದ್ರೆ ಲಾಸ್ಟ್ ಕಾನ್ಸನೆಂಟ್ ಏನಿದೆ ಅದನ್ನ ಡಬಲ್ ಮಾಡ್ಬೇಕು ಸರ್.
ಇಲ್ಲಿ ಯಾವುದು ಡಬಲ್ ಆಗಿದೆ?
ಬ.
ಬ, ಬಿ ಅನ್ನೋ ಅಕ್ಷರ ಡಬಲ್ ಆಗಿದೆ.
ಸ್ಟ್ಯಾಬ್ ಬ. ಹಾ, ಬಿ ಅನ್ನೋ ಅಕ್ಷರ ಡಬಲ್ ಆಗಿದೆ ಸರ್.
ಹಾಂ.
ಇರಿದ, ನಾವು ಇಡಿ ಸೇರಿದ್ರೆ ಅದು ಇರಿದ ಅಂತ ಅರ್ಥ ಆಗುತ್ತೆ ಸರ್.
ಓಕೆ, ಅಲ್ಲ ಅರ್ಥ ಬಿಡಿ, ಅರ್ಥ ನೋ ಪ್ರಾಬ್ಲಮ್. ಓಕೆ, ಹಾಗಾಗಿ ಇಲ್ಲಿ ಟ್ಯಾಪ್ ಮತ್ತು ಟೇಪ್ಡ್ ಅಲ್ಲ, ಟ್ಯಾಪ್ಡ್, ಟ್ಯಾಪ್, ಟ್ಯಾಪ್ಡ್, ಇಲ್ಲಿ ಏನು ಡಿಫ್ರೆನ್ಸ್ ಆಗಿದೆ?
ಟ್ಯಾಪ್. ಟ್ಯಾಪ್.
ಇಲ್ಲಿ ಪಿ ಡಬಲ್ ಆಗಿದೆ ಸರ್.
ಸರ್, ಅದು ನಾವು
ಅಲ್ಲಿ ಟ್ಯಾಪ್ ಅಂತಕ್ಕಂಥದ್ದು ಸಿಂಗಲ್ ಸಿಲೆಬಲ್ ಇದೆ ಸರ್.
ಪಿ.
ಅದನ್ನ ಸಿಂಗಲ್ ಸಿಲೆಬಲ್ ನ ಕೊನೆಯ ಕಾನ್ಸನೆಂಟ್ ಅನ್ನ ನಾವು ಅಲ್ಲಿ ಡಬಲ್ ಮಾಡ್ಕೊಂಡಿದ್ದೀವಿ.
ಹಾ ಸರ್.
ಕಾರಣ?
ಅದಕ್ಕೆ ಟ್ಯಾಪ್. ಸೊ ನಾವು ಅದೇ ಟ್ಯಾಪ್ ಅಂತಕ್ಕಂಥದ್ದನ್ನ ನಾವು ಮುಂದೆ ಅದೇ ನಾವು ಒಂದು ಪ್ರೊನೌನ್ಸ್ ಅಲ್ಲಿ ನಾವು ಮಾಡ್ಬೇಕಂತಂದ್ರೆ ಟ್ಯಾಪ್ ಅಂತಕ್ಕಂಥದ್ದು ಮುಂದೆ ಬರ್ಬೇಕಾದ್ರೆ ನಾವು ಡಬಲ್ ಕಾನ್ಸನೆಂಟ್ ಅನ್ನ ನಾವು ಮಾಡ್ಲೇಬೇಕು.
ಇಲ್ಲಾಂದ್ರೆ ಏನಾಗುತ್ತೆ?
ಇಲ್ಲಾಂದ್ರೆ ಟೇಪ್ಡ್ ಅಂತ ಆಗೋಗುತ್ತೆ, ಇಲ್ಲಾಂದ್ರೆ ಟೇಪ್ಡ್ ಆಗುತ್ತೆ.
ಹಾಂ, ಎಸ್ ಎಸ್ ಎಸ್, ಅಷ್ಟೇ, ಸಿಂಪಲ್.
ಇದರಲ್ಲಿ ಟೇಪ್ ಅಂತ ಆಗುತ್ತೆ ಸರ್.
ಇದು ಕ್ಲೇಮ್, ಕ್ಲೇಮ್.
ಗೊತ್ತಾಯ್ತಲ್ಲ? ಹಾಂ, ಎಸ್, ಹಾಗೆ ಎಲ್ಲದೂ ಹಾಗೆ ಇರುತ್ತೆ. ನಿಮ್ಗೆ ಡಬಲ್ ಕಾನ್ಸನೆಂಟ್ ಎಲ್ಲಿ ಬರುತ್ತೆ ಎಲ್ಲದೂ ಹಾಗೆ ಇರುತ್ತೆ. ಇನ್ ಕೆಲವು ಕೇಸಸ್ ಎಕ್ಸೆಪ್ಷನ್ಸ್ ಎಲ್ಲ ಇದೆ, ಬಟ್ ಎಕ್ಸೆಪ್ಷನ್ಸ್ ಎಲ್ಲ ನೆಗ್ಲಿಜಿಬಲ್. ಈಗ ನೆಕ್ಸ್ಟ್ ಇದರಲ್ಲೇನೆ I hope ಎಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈಗ ನೋಡಿ, ಇನ್ನೊಂದು ಇದರಲ್ಲಿ ಎಕ್ಸೆಪ್ಷನ್ ಏನಿದ್ರೆ we don't double W X Y. W ಬಂದರೆ, ಎಕ್ಸ್ ಬಂದರೆ, ವೈ ಬಂದರೆ ನಾವು ಅದನ್ನು ಡಬಲ್ ಮಾಡಲ್ಲ, ಅದು ನೆನಪಲ್ಲಿರಲಿ. This exception ಇದು. ಉದಾಹರಣೆಗೆ ಫಿಕ್ಸ್, ಫಿಕ್ಸ್ಡ್, ಫಿಕ್ಸ್ ಇರೋದು ಫಿಕ್ಸ್ಡ್ ಆಗುತ್ತೆ, ಫಿಕ್ಸಿಂಗ್ ಆಗುತ್ತೆ, ಫಿಕ್ಸರ್ ಆಗುತ್ತೆ. ಇಲ್ಲಿ ನಾವು ಡಬಲ್ ಎಕ್ಸ್ನ ಡಬಲ್ ಮಾಡಲ್ಲ. ಓಕೆ, ಆಮೇಲೆ ಡಬ್ಲ್ಯೂ ಇರೋದು ಉದಾಹರಣೆಗೆ ನೀವು ಫ್ಯೂ, ಡಬ್ಲ್ಯೂ ಎಕ್ಸಾಂಪಲ್ ಕೊಟ್ಟಿಲ್ಲ, ಫ್ಯೂ ಅಂತಿದೆ, ಫ್ಯೂ ಇಲ್ಲಿ ಸಿಂಗಲ್ ಕಾನ್ಸನೆಂಟ್ ಇದು, ಬಟ್ ಇದನ್ನು ನಾವು ಶಾರ್ಟ್ ವೊವೆಲ್ ಅಂತಲೇ ಹೇಳ್ತೀವಿ. ಫ್ಯೂ ಅಂತ ಅದು ಲಾಂಗ್ ವೊವೆಲ್ ಆಗುತ್ತೆ. ಇದಕ್ಕೆ ನಾವು ಆರ್ ಹಾಕೊಂಡ್ರೆ ಡಬ್ಲ್ಯೂನ ನಾವು ಡಬಲ್ ಮಾಡೋಂಗಿಲ್ಲ, ಫ್ಯೂವರ್. ಓಕೆ, ಅಥವಾ ವೈ, ವೈ ಅನ್ನಕ್ಕೆ ಬೈ, ಬೈ ಅಂತಿದೆಯಲ್ವಾ, ಇದಕ್ಕೆ ನಾವು ING ಹಾಕ್ತೀವಿ. ಅಥವಾ ಬೈಯರ್, ಬೈಯಿಂಗ್. ಇಲ್ಲಿ ING ಇದೆ, ಇಲ್ಲಿ ಬೈಯರ್ ಇದೆ, ER ಹಾಕಿದ್ದೀವಿ, ಇಲ್ಲಿ ING ಹಾಕಿದ್ದೀವಿ. ಇದು ಸಿಂಗಲ್ ಕಾನ್ಸನೆಂಟು ಶಾರ್ಟ್ ವೊವೆಲ್. ಇದು ಯು ಅನ್ನೋದು ಇಲ್ಲಿ ಆ short vowel, Y last consonant, ವೈಗೆ ಹಾಕೋಗಿಲ್ಲ, exception. ಎಕ್ಸಿಗೆ ಹಾಕೋಗಿಲ್ಲ, ಡಬ್ಲ್ಯೂಗೆ ಹಾಕೋಗಿಲ್ಲ. ಓಕೆ, ಅದು ಎಕ್ಸೆಪ್ಷನ್ಸ್. ರೈಟ್, ನೆಕ್ಸ್ಟ್ ಟೈಮ್ ಇದೆಯಾ? ಓಕೆ, ನೆಕ್ಸ್ಟ್ ಇನ್ನೊಂದು ನೋಡಿ. ಇದಕ್ಕೆ ನಾವು ರೂಲ್ ನಂಬರ್ 6, 6 ಅಂದರೆ ಡಬಲ್ ಕಾನ್ಸನೆಂಟ್, ಅದರದ್ದೇನೆ 6.1 ಅಂತ ತೊಗೊಂಡಿದ್ದೀನಿ ನಾನು. ಫ್ಲಾಸ್ ರೂಲ್. ಇದಕ್ಕೆ ನಾವು ಫ್ಲಾಸ್ ರೂಲ್ ಅಂತ ಹೇಳ್ತೀವಿ. ಫ್ಲಾಸ್ ರೂಲ್ ಏನು ಹೇಳುತ್ತೆ? Double the consonant of a single syllable word which ends with F, L, S and Z. ಅಂದರೆ ಯಾವುದೇ ಸಿಂಗಲ್ ಸಿಲಬಲ್ ಪದದ ಕೊನೆಯಲ್ಲಿ F, L, S ಮತ್ತು Z ಬಂದರೆ ಅದನ್ನು ಡಬಲ್ ಮಾಡಿ. ಸಿಂಗಲ್ ಸಿಲಬಲ್ ಆಗಿರಬೇಕು. ಉದಾಹರಣೆಗೆ F ಅಂತ ಹೇಳಿದೆ ನಾನು, ಫಸ್ಟ್ ಅಕ್ಷರ F ತಗೊಳ್ಳೋಣ. F ಅಲ್ಲಿ ನೋಡಿ ಸ್ಟಾಫ್, ನಾವು ಒಂದೇ F ಅಲ್ಲಿ ಹಾಕೋದಿಲ್ಲ, ಡಬಲ್ ಕಾನ್ಸನೆಂಟ್. ಇಲ್ಲಿ ಬರೀ STFA ಅಂತ, STAF ಹಾಕಲ್ಲ. ಓಕೆ, ಸ್ಟಾಫ್, ಸ್ಟಾಫ್, ಆ ಸ್ಟಾಫ್. ಆಮೇಲೆ stiff, stiff, whiff, whiff, off, off, cuff, cuff, puff, stuff. Single syllable word, single syllable ಇದೆ, F ಇದೆ. ನಮಗೆ ಯಾವ್ದು ಬೇಕು? F, L, S and Z. Okay, so next L ನೋಡಿ. Bell, fell, tell, smell, spell, drill, pill, ಎಲ್ಲ ಡಬಲ್ ಎಲ್ ಇದೆ, ಯಾವುದು ಸಿಂಗಲ್ ಎಲ್ ಇಲ್ಲ. ಒಂದು ವೇಳೆ ನೀವು ಬೆಲ್ ಅಂತ ಹಿಂಗೆ ಬರೀತೀರಿ ಅಂತ ಇಟ್ಕೊಳ್ಳಿ, ಬೆಲ್ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ಅಂತ ಅನ್ಕೊಳ್ತಾರೆ, ಇಲ್ಲ ಮುಂದೇನೋ ಇದೆ, ಮುಂದೇನೋ ಬರೀಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಅನ್ಕೋತಾರೆ. ಓಕೆ, ಸೊ ಅದಕ್ಕೆ ನಾವು ಡಬಲ್ ಎಲ್ ಹಾಕಬೇಕು, ಯಾಕೆಂದರೆ ರೂಲ್ ಹಾಗೆ ಹೇಳುತ್ತೆ. Single syllable word with short vowel, short vowel single syllable ವರ್ಡಲ್ಲಿ almost ನಿಮಗೆ ಶಾರ್ಟ್ ವೊವೆಲ್ ಇರುತ್ತೆ. Okay, spell, drill, fill, gill, mill, pill, still, will. ಇಲ್ಲಿ doll, ಆ, doll, dull, ball, call, fall, hall, mall, stall, tall, wall. Okay, ಅರ್ಥ ಆಯ್ತಲ್ಲ? ಸೊ ನಾನು ಮುಂಚೆನೇ ಹೇಳಿದೆ ನಿಮಗೆ, ALL ಬಂದರೆ, ALL ಬಂದಾಗ ಮಾತ್ರ ನಿಮಗೆ ಏದು ಸೌಂಡ್ ಚೇಂಜ್ ಆಗುತ್ತೆ, ಆ ಅಂತಾಗುತ್ತೆ. Ball, call, fall, hall, mall, stall, tall, wall ಎಲ್ಲ ಆ ಅಂತಾಗುತ್ತೆ. ಇದು ನಾನು ನಿಮಗೆ ಯಾವುದ್ರಲ್ಲಿ ಹೇಳಿದ್ದೀನಿ? 9 10 ಸೌಂಡ್ಸ್ ಆಫ್ ಎನ, 9 10 ಇದೆಯಲ್ಲ, 9 ಸೌಂಡ್ಸ್ ಆಫ್ ಎ ಅದರಲ್ಲಿ ಹೇಳಿದ್ದೀನಿ ನಿಮಗೆ. ಹಾಗೆ ಒಂದು ಮಾತ್ರ ಎಕ್ಸೆಪ್ಷನ್ ಏನು? SH.
SHAL ಮಾತ್ರ ನಿಮಗೆ ಶಾಲ್ ಆಗುತ್ತೆ, ಮಿಕ್ಕಿದೆಲ್ಲ ನಿಮಗೆ AL ಬಂದಾಗ ಆಲ್ ಅಂತಲೇ ಬರೋದು. ಓಕೆ, ಹಾಂ, ಇಲ್ಲಿ ನಾವು ಡಬಲ್ ಎಸ್, ಎಸ್ ಅಲ್ಲಿ ಸಿಂಗಲ್ ಸಿಲಬಲ್ ಎಸ್ ಅಲ್ಲಿ ಎಂಡ್ ಆಗೋದಾದರೆ ಅದನ್ನು ನಾವು ಡಬಲ್ ಎಸ್ ಮಾಡಬೇಕು. ಇದನ್ನು ಬ್ಯಾಸ್ ಅಂತ ಹೇಳಲ್ಲ, ಇದೊಂದು ಮಾತ್ರ ವಿಚಿತ್ರವಾಗಿದೆ, BASS base ಆಗುತ್ತೆ, ಬೇಸ್. BASEನು ಬೇಸೆ, BASS ಏನು ಬೇಸ್, ಎರಡು ಬೇಸೆ. ಅದನ್ನು ಕೆಲವು ಬೇಸ್ ಅಂತಲೂ ಹೇಳ್ಬೋದು, ಬೇಸ್ ಬೇಸ್ ಅಂತಲೇ ಕಾಮನ್ ಆಗಿ ಹೇಳೋದು. ಸೊ ಬೇಸ್, ಮ್ಯಾಸ್ ಅಥವಾ ಮ್ಯಾಸ್ ಅಥವಾ ಮಾಸ್ ಅಂತ ಹೇಳ್ಬೋದು, ಎರಡೂ ಆಗುತ್ತೆ. ಪ್ಯಾಸ್ ಅಥವಾ pass, chess, dress, press, kiss, miss, floss, fuss, muss, double S. Okay, ಹಾಗೆ Z, jazz, whiz, buzz, fuzz. Z ಅಲ್ಲಿ ಜಾಸ್ತಿ ಇಲ್ಲ, ನೀವು ಜಾಝನ್ನ ಹೀಗೆ ಬರೆಯೋಕ್ಕಾಗಲ್ಲ, ಜಸ್ಟ್ ಬರೆಯೋಕ್ಕಾಗಲ್ಲ. ವಿಸ್ ಅನ್ನೋದನ್ನು ಬರೆಯೋಕ್ಕಾಗಲ್ಲ, ಬಸ್ ಅಂತ ಬರೀಬೇಕಾದ್ರೆ ಝೆಡ್ಡೇ ಬರಿಬೇಕು, ಡಬಲ್ ಎಸ್ ಹಾಕಲೇಬೇಕು, ಡಬಲ್ ಝೆಡ್ ಹಾಕಲೇಬೇಕು. ಓಕೆ, ಸೊ ಇವಾಗ ಗೊತ್ತಾಯ್ತಲ್ಲ ನಿಮಗೆ, it's a rule. Rule ಏನು ಹೇಳುತ್ತೆ? ಎಫ್, ಎಲ್ ಮತ್ತು ಎಸ್ ಎಲ್ ಮತ್ತು ಝೆಡ್ ಅಲ್ಲಿ ಕೊನೆಯಾಗೋ single syllable word, not double syllable, single syllable word are always with double consonant. Is that clear?
Quiz ಬರೆಯುವಾಗ ಇದು ಹಾಕ್ಬೇಕೇನು ಹಾಕ್ಬೇಕು ಸರ್?
ಯಾವುದು?
ಕ್ವೀಸ್ ಬರೆಯುವಾಗ.
ಹಾಂ,
ಕ್ವೀಸ್ ಬರೆಯುವಾಗ ನಾವು ಅಲ್ಲಿ ಸಿಂಗಲ್ ಜೆಡ್ ಹಾಕ್ಬೇಕಾ ಅಥವಾ ಡಬಲ್ ಜೆಡ್ ಹಾಕ್ಬೇಕಾ ಸರ್?
ಫೀಸಾ?
ಕ್ವಿಜ್, ಹಾಂ ಸರ್, ಕ್ವಿಜ್ ಅಂದ್ರೆ ರಸಪ್ರಶ್ನೆ.
That's an exception. Qui, that's an exception. ಕೆಲವು ವರ್ಡ್ಸ್ ಎಲ್ಲ ಎಕ್ಸೆಪ್ಷನ್ ಅಲ್ಲಿ ಇರುತ್ತೆ. ಅದೇ ನಾನು ಕ್ವಿಜ್, ಅದು ಒಂದು ಎಕ್ಸೆಪ್ಷನ್ ಅಷ್ಟೇ. ಆ ಥರ ವರ್ಡ್ಸ್ ಬಂದರೆ ಕೆಲವು ನಿಮಗೆ ಆ ಥರದ್ದು ಏನಾದರೂ ಸಿಕ್ಕಿದ್ರೆ ಅದು ಎಕ್ಸೆಪ್ಷನ್ ಅಷ್ಟೇ. ಮೋಸ್ಟ್ ಆಫ್ the cases ಇದೆ, ಇದೇ ರೂಲ್ ಅಪ್ಲೈ ಆಗುತ್ತೆ. ಕ್ವಿಜ್ ಅನ್ನೋದು ನಿಮಗೆ single syllable word, but that's an exception. Okay, ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಇದೇ ರಿಪೀಟ್ ಆಯ್ತಾ? ಸೊ ರೂಲ್ ನಂಬರ್ 5 ಇದು ಗೊತ್ತಾಯ್ತಲ್ವಾ? ಬ್ಯಾಕ್. ಸೊ ರೂಲ್ ನಂಬರ್ 5 ಏನಿದು? The two letter, ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಆದ ನಂತರ ಮಾತ್ರ CK ಬರುವುದು. ಉದಾಹರಣೆಗೆ ಇದು. ಸೊ ನೀವು ಇದನ್ನು ಈಗ ಇದನ್ನು ಬರ್ಕೊಳ್ಳಿ, ಇದನ್ನು ಬರ್ಕೊಳ್ಳಿ, ಎಕ್ಸಾಂಪಲ್ ಕನ್ನಡದಲ್ಲಿ ಬರ್ಕೊಳ್ಳಿ, ಇಂಗ್ಲೀಷಲ್ಲಿ ಬೇಡ. ಯಾವುದೇ ಪದದ ಶಾರ್ಟ್ ಇದು ಬರ್ಕೊಳ್ಳಿ, ಆಮೇಲೆ ಈ ವರ್ಡ್ಸ್ ಬರ್ಕೊಳ್ಳಿ. ವರ್ಡ್ಸ್ ಅಂದರೆ ಒಂದಷ್ಟು ಕೆಲವು ವರ್ಡ್ಸ್ ಬರ್ಕೊಳ್ಳಿ. ಆಮೇಲೆ ಇದು ಇದೆಯಲ್ಲ, ಇದು ಅದರದ್ದೇ ಅಲ್ವಾ? ಓ, ಇದು ಬೇರೆ. ಹಾಂ, ಇದನ್ನು ಬರ್ಕೊಳ್ಳಿ. We have got time ಇದೆಯಲ್ಲ, ಬರ್ಕೊಳ್ಳಿ. ಬರೆದಾಗ ನಿಮಗೆ ಸ್ವಲ್ಪ ಅದು ಬರಿಬೇಕಾದ್ರೆ.